ಮಂಡ್ಯ ತಾಲೂಕಿನ ಸುಂಡಳ್ಳಿ ಸಿದ್ದಯ್ಯನ ಕೊಪ್ಪಲು ಗೇಟ್ ಹತ್ತಿರವಿರುವ ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ಕಾವೇರಿ ಎಜುಕೇಷನ್ ಆ್ಯಂಡ್ ರಿಸರ್ಚ್ ಟ್ರಸ್ಟ್ ವತಿಯಿಂದ ದಶಮಾನೋತ್ಸವ ಸಂಭ್ರಮ ಜರುಗಿತು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಆದಿಚುಂಚನಗಿರಿ ಕೊಮ್ಮೇರ ಹಳ್ಳಿ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮಿಗಳು ಹಾಗೂ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾದ ಎನ್ ಸಂತೋಷ್ ಹೆಗ್ಡೆರವರು ಭಾಗಿಯಾಗಿದ್ದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದ ಟ್ರಸ್ಟ್ ಅಧ್ಯಕ್ಷರಾದ ಎಚ್ ಪಿ ರಾಜೂರವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದ ಟ್ರಸ್ಟ್ ಕಾರ್ಯದರ್ಶಿ ಆಡಳಿತ ಮಂಡಳಿಯ ಪ್ರೊಫೆಸರ್ ನಾಗೇಂದ್ರ ಟಿ ಪ್ರೊಫೆಸರ್ ಡಿ ಕೃಷ್ಣೇಗೌಡ ಡಾಕ್ಟರ್ ಸಿ ಜೆ ಗಂಗಾಧರ್ ಗೌಡ ಕೆಎಸ್ ಶಿವಕುಮಾರ್ ಕೆಟಿ ಶ್ರೀಧರ್ ಕೆ ಮಲ್ಲಿಕಾರ್ಜುನ್ ಬಿ ಎಂ ತಮ್ಮಣ್ಣ ಶ್ರೀಕಂಠಪ್ಪ ಶಶಿಧರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ನಾವು ಕಂಡಂತೆ ಅವರು ಸಿವಿಲ್ ಅಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದ್ದಾರೆ ಐ ಐ ಟಿ ಮದ್ರಾಸಲ್ಲಿ ಹಾಗಾಗಿ ಅವರು ವಿಜ್ಞಾನಿ ಹಾಗೂ ಆಧ್ಯಾತ್ಮದಲ್ಲಿ ಕೂಡ ಅವರು ಸ್ನಾತಕೋತ್ತರ ಪದವಿ ಇರುವಂಥ ಅವರು ಅವರು ಮಾತುಕತೆ ಅದು ಇಲ್ಲಿರೋರು ಸಾಕಷ್ಟು ಜನ ಕೇಳಿರ್ತೀರಿ ಅದು ಅವ್ರಿಗೆ ಅವರೇ ಸಾಟಿ ಅನ್ನೋ ರೀತಿ ಹಾಗಾಗಿ ಇವರು ಈ ಕಾರ್ಯಕ್ರಮಕ್ಕೆ ಭಾಳ ಸೂಕ್ತವಾದ ವ್ಯಕ್ತಿ ಅಂತ ಎಲ್ಲರೂ ನಿರ್ಣಯಿಸಿ ಅವ್ರನ್ನ ಕೇಳ್ಕೊಂಡ್ವಿ ಇದಕ್ಕೆ ಮೊದಲು ನಾವು ಇದು ಏಳನೇ ಬಾರಿ ಅವರಿಗೆ ನಾ ಕಾಲೇಜಿಗೆ ಕರ್ಕೊಂಡು ಬರಬೇಕು ಅಂತ ನಾವು ಪಟ್ಟಿದ್ದು ಆ ಸಾರಿ ಅಸಫಲತೆ ಆಗಿತ್ತು ಈ ಸಾರಿ ಮಿತ್ರರಿಂದ ಚಂದಗಾಲರು ತಿಮ್ಮೇಗೌಡರು ಹಾಗೂ ದೇವರಾಜು ಅವರು ಅವರ ಪರಿಶ್ರಮದ ಫಲನೇ ಸ್ವಾಮೀಜಿ ಇವತ್ತು ಅವರ ಬಿಡುವಿಲ್ಲದ ಕಾರ್ಯಕ್ರಮದ ನಡುವೆನೂ ಒಪ್ಕೊಳ್ಳಿಕ್ಕೆ ನಮ್ಮ ಬೇಡಿಕೆಗಿಂತ ಹೆಚ್ಚಾಗಿ ಅವರ ಒತ್ತಡನೇ ಜಾಸ್ತಿ ಆಗಿತ್ತು ಹಾಗಾಗಿ ಅದಕ್ಕೆ ಮನಸ್ಸು ಬಾ ಬಂದಿದ್ದಾರೆ ಅದಕ್ಕಾಗಿ ನಾನು ಸಂಸ್ಥೆ ವತಿಯಿಂದ ಆಭಾರಿಯಾಗಿದ್ದೇನೆ ಭಾಗದ ವಿದ್ಯಾರ್ಥಿಗಳು ಈ ಅದ್ಭುತವಾದಂಥ ಕಾಲೇಜಿನ ಮಾಡೆಲ್ಲನ್ನು ತಯಾರಿಸಿ ಕಾಲೇಜಿನ ಆಡಳಿತ ಮಂಡಳಿಗೆ ಈ ಹೊತ್ತಿನ ನೆನಪಿನ ಕಾಣಿಕೆಯಾಗಿ ಕೊಟ್ಟಿದ್ದಾರೆ ಇದಕ್ಕಾಗಿ ಮತ್ತೊಮ್ಮೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಪರ್ಸನ್ಸ್ ಇಲ್ಲಿ ಈ ಒಂದು ಸಂಸ್ಥೆ ಹತ್ತು ವರ್ಷ ಸಾಗಿದೆ ಇದು ಸಾಗಿ ಬಂದ ದಾರಿಯನ್ನ ಸ್ವಲ್ಪ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಹೆಚ್ಚಿಗೆ ಕೆ ನಂಬಿಸಿ ಹೋಗೋದಿಲ್ಲ ಯಾಕೆಂದ್ರೆ ಈ ಸಂತೋಷ್ ಹೆಗಡಿಯವರಿದ್ದಾರೆ ಮತ್ತೆ ಸ್ವಾಮೀಜಿಯವರಿದ್ದಾರೆ ಅವರ ಒಂದು ಭಾಷಣ ಬಹಳ ಮುಖ್ಯ ಇಲ್ಲಿ ನಿಮಗೆ ಅವರ ಬಹಳ ಮುಖ್ಯ ಅವರ ಭಾಷಣ ಬಹಳ ಬಹಳ ಅನುಕೂಲ ಆಗುತ್ತೆ ಸಭಿಕರೆ ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತರಲ್ಲಿ ನಾವು ನಿವೃತ್ತ ಪ್ರಾಧ್ಯಾಪಕರೆಲ್ಲರೂ ಸೇರಿಕೊಂಡು ಕಾವೇರಿ ಎಜುಕೇಷನ್ ರಿಸರ್ಚ್ ಟ್ರಸ್ಟ್ ಎಂಬ ಟ್ರಸ್ಟನ್ನು ನಾವು ಪ್ರಾರಂಭ ಮಾಡಿದ್ವು ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅದರಲ್ಲೂ ಕೂಡ ಈ ಒಂದು ನಮ್ಮ ನಮ್ಮ ಗ್ರಾಮೀಣ ಪ್ರದೇಶ ಗೊತ್ತಾಯಿದೆ ನಿಮಗೆ ಸ್ವಲ್ಪ ಈ ಒಂದು ಆರ್ಥಿಕವಾಗಿ ಸ್ವಲ್ಪ ಬಹಳ ಕಷ್ಟ ಇದೆ ಜನಗಳಿಗೆ ಇವರೆಲ್ಲರಿಗೂ ಕೂಡ ಅನುಕೂಲ ಆಗಲಿ ಎನ್ನುವ ಉದ್ದೇಶದಿಂದ ಅತಿ ಹೆಚ್ಚಿನ ಶುಲ್ಕವಿಲ್ಲದೆ ದುಬಾರಿ ಶುಲ್ಕವಿಲ್ಲದೆ ಈ ಒಂದು ಉನ್ನತ ಶಿಕ್ಷಣ ಮತ್ತು ಈ ತಾಂತ್ರಿಕ ಶಿಕ್ಷಣ ಕೊಡುವ ಉದ್ದೇಶದಿಂದ ಇದು ಪ್ರಾರಂಭ ಮಾಡಿದೆ ಮುಖ್ಯವಾಗಿ ನಮ್ಮ ಏನು ಹುಡುಗಿಯರು ಏನಿದ್ದಾರೆ ಹೆಣ್ಣು ಮಕ್ಕಳಿಗೆ ಆ ಹೆಣ್ಣು ಮಕ್ಕಳ ಉದ್ದೇಶ ಇಟ್ಕೊಂಡೇ ನಾವು ಇದು ಮಾಡಿ ಈ ಒಂದು ಪ್ರಾರಂಭ ಮಾಡಿದ್ದು ಈ ಒಂದು ಸಂಸ್ಥೆ ಇರುವುದರಿಂದ ನಮ್ಮ ಅಕ್ಕಪಕ್ಕದ ಹಳ್ಳಿಯ ಹೆಣ್ಣು ಮಕ್ಕಳು ನಿಜವಾಗ್ಲು ಕೂಡ ಈ ಒಂದು ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ ಆಗಲಿಕ್ಕೆ ಬಹಳ ಅನುಕೂಲ ಆಗಿದೆ ಇದು ಒಂದು ಮತ್ತೆ ಮೊಟ್ಟ ನಾವು ಪ್ರಾರಂಭ ಮಾಡಿದ್ದು ಇಂಜಿನಿಯರಿಂಗ್ ಕಾಲೇಜಿನ ನಾಲ್ಕು ವಿಭಾಗಗಳಿಂದ ಕಂಪ್ಯೂಟರ್ ಸೈನ್ಸ್ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಸಿವಿಲ್ ಅಂಡ್ ಮೆಕ್ಯಾನಿಕಲ್ ಇದರ ಜೊತೆನೆ ಮೆಕ್ಯಾನಿಕಲ್ ವಿಭಾಗದಲ್ಲಿ ರಿಸರ್ಚ್ ಸೆಂಟರ್ ಕೂಡ ತೆಗೆದ್ವಿ ನಮ್ಮ ಈ ಒಂದು ನಮ್ಮ ಏನು ಪ್ರಿನ್ಸಿಪಾಲ್ ಇದ್ರೆ ಅವರ ಮಾರ್ಗದರ್ಶನ ಐದು ಜನ ಪಿ ಎಚ್ ಡಿ ಕೂಡ ಪಡ್ಕೊಂಡಿದೆ ಅಂತ ಹೇಳಲಿಕ್ಕೆ ನಾನು ಬಹಳ ಪಡ್ತೀನಿ ನಾನು ಮತ್ತೆ ನಾವು ಈ ಒಂದು ಪ್ರಯೋಗಶಾಲೆ ಸುಸಜ್ಜಿತವಾಗಿ ನಾವು ಮೈಂಟೈನ್ ಮಾಡಿದ್ವಿ ಬಿಕಾಸ್ ಇಲ್ಲಿ ಕೂಡ ರಿಟೈರ್ಡ್ ಎಂಜಿನಿಯರ್ ಕಾಲೇಜ್ ಪ್ರೊಫೆಸರ್ಸ್ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ ತಕ್ಕ ಮಟ್ಟಿಗೆ ಈ ಒಂದು ಚೆನ್ನಾಗಿ ಸುಸಜ್ಜಿತವಾಗಿ ಅದರಿಂದ ಒಳ್ಳೆ ರಿಸಲ್ಟ್ ಕೂಡ ಬರ್ತಾ ಇದೆ ಅಥವಾ ಯಾವ ರೀತಿಯಲ್ಲಿ ಸಂವಿಧಾನದ ಆಡಳಿತ ಆಗ್ತಾ ಇರಬೇಕಂತ ಇದ್ದೇನೆ ಇವತ್ತು ನಾನು ಸಾಮಾಜಿಕ ಮೌಲ್ಯಗಳ ಕುಸಿತ ಮತ್ತು ಅದರ ಪರಿಣಾಮದ ಬಗ್ಗೆ ಮಾತಾಡಕ್ಕಿದ್ದೇನೆ ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿ ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ಅಷ್ಟ್ರವರೆಗೆ ನನಗೆ ಅನಿಸಿದ್ದು ನಾನೊಬ್ಬ ಕೂಪ ಮಂಡುಕನಾಗಿದ್ದೆ ಸಮದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ ನಾನು ಸುಖವಾಗಿದ್ದೆ ಸಮಾಜದಲ್ಲಿ ಬಹಳಷ್ಟು ಜನರು ಸುಖವಾಗಿದ್ರಂತ ತಿಳ್ಕೊಂಡಂತ ವ್ಯಕ್ತಿ ನಾನು ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ಬಹಳಷ್ಟು ಅನ್ಯಾಯವನ್ನು ನಾನು ಕಂಡೆ ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗಾಗಿ ಸೃಷ್ಟಿ ಮಾಡಿದಂತಹ ಒಂದು ಸಂಸ್ಥೆಯಿಂದ ಆಡಳಿತ ಇದು ಯಾಕೆ ಈ ರೀತಿ ಆಗ್ತಾ ಇದೆ ನಾನು ಚಿಕ್ಕವನಾಗಿದ್ದಾಗ ಸಮ ಅಂದಿನ ಸಮಾಜ ಒಳ್ಳೆ ಕೆಲಸ ಮಾಡಿದ್ದವರನ್ನ ಪುರಸ್ಕರಿಸ್ತಾ ಇತ್ತು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡ್ತಾ ಇತ್ತು ಅದಕ್ಕೂ ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು ಮನೆ ಹತ್ರ ಹೋಗಬೇಡ ಅಂತ ಅದು ಒಂದು ಸಾಮಾಜಿಕ ಶಿಕ್ಷೆ ಆಗಿತ್ತು ಆದರೆ ಇವತ್ತಿನ ಸಮಾಜದ ಭಾವನೆಯಲ್ಲಿ ಯಾರಿಗಾದರೂ ಸನ್ಮಾನಿಸಬೇಕಾಗಿದ್ರೆ ಯಾರಿಗಾದರೂ ನಮಸ್ಕಾರ ಹೇಳಬೇಕಾಗಿದ್ರೆ ಆತ ಶ್ರೀಮಂತನಾಗಿರಬೇಕು ಅಥವಾ ದೊಡ್ಡ ಹುದ್ದೆಯಲ್ಲಿರಬೇಕು ಈ ಎರಡು ವಿಚಾರವನ್ನು ಮಾತ್ರ ಯೋಚಿಸಿ ಇವತ್ತಿನ ಸಮಾಜ ಗೌರವಿಸ್ತಾ ಇದೆ ಪ್ರಾಮಾಣಿಕರಿಗೆ ಯಾವುದೇ ಬೆಲೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ ಪ್ರಾಮಾಣಿಕರ ಬಗ್ಗೆ ಮಾತಾಡಿದ್ರೆ ಬಿಡ್ರಿ ಅವನು ಇಚ್ಛೆ ಅವನು ತಿನ್ನಲ್ಲ ಇನ್ನೊಬ್ನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನೋ ಮಾತು ಸರ್ವಸಾಧಾರಣವಾದದ್ದು ಏನು ಕಾರಣ ಅಂತ ನಾನು ನನ್ನಲ್ಲಿ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು ನಮ್ಮ ದೇಶದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿರುವಂಥ ಒಂದು ರೋಗ ಅದರ ಹೆಸರು ದುರಾಸೆ ದುರಾಸೆಗೆ ಮಿತಿ ಇಲ್ಲ ಎಷ್ಟು ಮಾಡಿದ್ರೂ ಸಾಲಲ್ಲ ಮತ್ತೂ ಬೇಕು ಮತ್ತೂ ಬೇಕು ಅನ್ನೋ ಒಂದು ಗುಣ ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗಿರುವಂತ ಈ ಪದ ಬೇಕಂತಲೇ ಬಳಸ್ತಾ ಇದ್ದೇನೆ ಈ ದುರಾಸೆಯ ಕೆಲವು ಉದಾಹರಣೆಗಳನ್ನು ನಿಮ್ಗೆ ತಿಳಿಸಿ ಬಳಸ್ತೇನೆ ನಾನು ಐವತ್ತನೇ ದಶಕದಲ್ಲಿ ಹಲವಾರು ನೂರಾರು ಸ್ಕ್ಯಾಮ್ಗಳು ನಡೀತಾ ಇರ್ತವೆ ಹತ್ತನೇ ವರ್ಷದ ದಶಮಾನೋತ್ಸವ ಕಾರ್ಯಕ್ರಮ ಸುಸೂತ್ರವಾಗಿ ಸಾಕಾರಗೊಂಡಿದೆ ಇಂತಹ ಪರಮ ಪವಿತ್ರ ದಶಮಾನೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರಾಧ್ಯ ಯೋಗ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ್ಸಾ ನಮಿಸಿ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸುವ ಪೂಜ್ಯ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮಿಗಳನ್ನ ನೆನಪು ಮಾಡಿಕೊಂಡು ಮತ್ತೊಮ್ಮೆ ಇಂದಿನ ಕಾರ್ಯಕ್ರಮಕ್ಕೆ ಬಹುಮುಖ್ಯವಾಗಿ ಅತಿಥಿಗಳಾಗಿ ಬಂದು ಕಾರ್ಯಕ್ರಮನ ಉದ್ಘಾಟಿಸಿ ಇಲ್ಲಿ ನೆರೆದಂಥ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಬದುಕಿಗೆ ಬೇಕಾದ ಹಲವಾರು ಮೌಲಿಕ ನುಡಿಗಳನ್ನು ಹೇಳಿದ ನಮ್ಮೆಲ್ಲರ ಪ್ರೀತಿಯ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರ ಉಪಸ್ಥಿತಿ ಇದೆ ಗ್ರಾಮೀಣ ಪ್ರದೇಶದ ಮಕ್ಕಳ ಭವಿಷ್ಯವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ನಮ್ಮ ಅಪ್ಪ ಅಮ್ಮಂದಿರಿಗೂ ಕೂಡ ನಾವು ಏನಾಗಬೇಕು ಅಂತಕ್ಕಂಥ ಒಂದು ವಿಷನ್ ಇಲ್ಲದೇ ಇರ್ತಕ್ಕಂಥ ಘಡಿಗೆಯಲ್ಲಿ ಆಗಿ ತಾವು ಬದುಕಿನದ್ದಕ್ಕೂ ಕಲಿತ ವಿದ್ಯೆಯನ್ನು ಮಕ್ಕಳಿಗೆ ಕಲすಲಿಕ್ಕೋಸ್ಕರ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ ಅಧ್ಯಕ್ಷರು ಕಾರ್ಯದರ್ಶಿಗಳು ಮತ್ತು ಎಲ್ಲ ಪದಾಧಿಕಾರಿಗಳೇ ಪ್ರಾಂಶುಪಾಲರೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಕ್ೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ಎಲ್ಲಾ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ